ಬನ್ನಿ, ಇದೀಗ ಸುದ್ದಿಗಳ ವಿವರವನ್ನ ನೋಡ್ತಾ ಹೋಗೋಣ. Himachal Pradesh ದಲ್ಲಿ ರಾಜಕೀಯ ಬಿಕ್ಕಟ್ಟು ಸಾಕಷ್ಟು ಜೋರಾಗಿ ನಡೆದಿರುವಂತದ್ದು. ದಿನೇ ದಿನೇ ಈ ಒಂದು ಬಿಕ್ಕಟ್ಟು ಕಗ್ಗಂಟಾಗಿ ಹೋಗ್ತಾ ಇದೆ, ಗೊಂದಲಗಳು ಜಾಸ್ತಿ ಆಗ್ತಾ ಹೋಗ್ತಾ ಇವೆ. ಇದೀಗ 6 ಜನ Congress ಶಾಸಕರನ್ನ ಅನರ್ಹಗೊಳಿಸಲಾಗಿದೆ. ಅವರನ್ನ ಅನರ್ಹಗೊಳಿಸಿ ಸ್ಪೀಕರ್ Kuldeep Singh ರವರು ಆದೇಶವನ್ನ ಹೊರಡಿಸಿದ್ದಾರೆ. ಕಾರಣ ಅದನ್ನು ತುಂಬಾ ಒಳ್ಳೆ ಕಾರಣವನ್ನ ಕೊಟ್ಟಿದ್ದಾರೆ. ಜೊತೆಗೆ ಮುಖ್ಯವಾದ ಕಾರಣ ಏನು ಅಂತ ಅಂದ್ರೆ ಪಕ್ಷದ ವಿರುದ್ಧವಾಗಿ ಹೋಗಿದ್ದು. ಅಂದ್ರೆ ಈ ಬಿಜೆಪಿಗರಿಗೆ ಅವರು ಅಡ್ಡ ಮತದಾನವನ್ನ ಕೊಟ್ಟು ಬಿಜೆಪಿಗರಲ್ಲಿ ಗೆದ್ದು ಬರೋ ಹಾಗೆ ಮಾಡಿದ್ದು, ಇದು ಮುಖ್ಯವಾದ ಕಾರಣ. ಜೊತೆಗೆ ಮತ್ತೊಂದು ಕಾರಣವನ್ನ Kuldeep Singh ರವರು ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಆ ಕಾರಣ? 6 ಜನ ಶಾಸಕರನ್ನ ಬಿಜೆಪಿಗರು ಒಂದು ಊರಿನ ಅಥವಾ ಒಂದು ರಾಜ್ಯದಲ್ಲಿ ಹೋಟೆಲ್ನಲ್ಲಿ ಮುಚ್ಚಿಟ್ಟಿದ್ರು ಅಂತ ಹೇಳಲಾಗ್ತಾ ಇದೆ, ಅಥವಾ ಅವರನ್ನ ಇನ್ವೈಟ್ ಮಾಡಿ ಅಲ್ಲಿ ಉಳಿಸ್ಕೊಂಡಿದ್ರು election ನ ಹಿಂದಿನ ದಿನ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾವ ರಾಜ್ಯದಲ್ಲಿ ಇದ್ರು ಅವರು ನೋಡೋಣ.
ರಾಜ್ಯಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಅಡ್ಡ ಮತದಾನ ಮಾಡಿದ Himachal Pradesh ದ 6 Congress ಶಾಸಕರನ್ನ ವಿಧಾನಸಭೆಯಿಂದ ಅನರ್ಹಗೊಳಿಸಲಾಗಿದೆ ಎಂದು ಸ್ಪೀಕರ್ ಘೋಷಿಸಿದ್ದಾರೆ. BJP ಆಡಳಿತವಿರುವ ಹರಿಯಾಣದಲ್ಲಿ ಹಿಂದಿನ ರಾತ್ರಿ ತಂಗಿದ್ದ 6 ಶಾಸಕರು ನಿನ್ನೆ ವಿಧಾನಸಭೆಗೆ ಬಂದಾಗ ಅವರ ಶೌರ್ಯಕ್ಕೆ BJP ಚಪ್ಪಾಳೆ ತಟ್ಟಿ ಅಭಿನಂದಿಸಿತ್ತು. ಆದಾಗ್ಯೂ ಇವರ ಕಿಕ್ ವ್ಯಾಪಕವಾಗಿ ಹೋಗಿದೆ. ಅನರ್ಹಗೊಂಡ ಶಾಸಕರೆಂದರೆ Rajinder Rana, Sudhir Sharma, Inder Dutt Lakhanpal, Devinder Kumar Bhutto, Ravi Thakur ಮತ್ತು Chetanya Sharma. ನಿನ್ನೆ ಸದನದಲ್ಲಿ ಹಣಕಾಸು ಮಸೂದೆಗೆ ಸರ್ಕಾರದ ಪರವಾಗಿ ಮತ ಚಲಾಯಿಸಲು ಪಕ್ಷದ ವಿಪ್ ಅನ್ನ ಧಿಕ್ಕರಿಸಿದ ಕಾರಣಕ್ಕಾಗಿ ಅವರನ್ನ ಅನರ್ಹಗೊಳಿಸಲಾಗಿದೆ ಎಂದು ವಿಧಾನಸಭೆ ಸ್ಪೀಕರ್ Kuldeep Singh ಪಠಾನಿಯಾ ಇಂದು ಹೇಳಿದ್ದಾರೆ. ಸ್ಪೀಕರ್ 15 BJP ಶಾಸಕರನ್ನ ಅಮಾನತುಗೊಳಿಸಿದ ನಂತರ ವಿಧಾನಸಭೆ ರಾಜ್ಯ ಬಜೆಟ್ ಅನ್ನ ಅಂಗೀಕರಿಸಿತು. 6 ಶಾಸಕರ ಕ್ರಮವು ಪಕ್ಷಾಂತರ ವಿರೋಧಿ ಕಾನೂನನ್ನ ಉಲ್ಲಂಘಿಸಿದೆ ಎಂದು ಸ್ಪೀಕರ್ ಹೇಳಿದರು. ಸದ್ಯಕ್ಕೆ ಶಾಸಕರ ಅನರ್ಹತೆಯು Himachal Pradesh ದ ಆಡಳಿತಾರೂಢ Congress ಗೆ 2 ದಿನಗಳ ಭಯದ ನಂತರ ಅವಿಶ್ವಾಸ ಮತದೊಂದಿಗೆ BJP ಅಧಿಕಾರಕ್ಕೆ ಬರುತ್ತದೆ ಎಂಬ ಅಧ್ಯಾಯವನ್ನ ಮುಚ್ಚಿದೆ. ಏಕೆಂದರೆ 6 ಶಾಸಕರು ರಾಜ್ಯದ ವಿರೋಧ ಪಕ್ಷಕ್ಕೆ ಮತ ಹಾಕಿದ್ದಾರೆ. ರಾಜ್ಯಸಭಾ ಚುನಾವಣೆ 6 Congress ಶಾಸಕರು ಆಡಳಿತ ಪಕ್ಷವನ್ನ ನಂಬುವುದಿಲ್ಲ ಎಂದು BJP ತೀರ್ಮಾನಿಸಿದೆ. ಕೇವಲ 25 ಶಾಸಕರನ್ನ ಹೊಂದಿರುವ BJP Himachal Pradesh ಸರ್ಕಾರವನ್ನ ಉರುಳಿಸಲು ಅಧಿಕ ಸಮಯ ಕೆಲಸ ಮಾಡುತ್ತಿದೆಯೇ ಎಂದು Congress ನಾಯಕಿ ಪ್ರಿಯಾಂಕಾ ಗಾಂಧಿ ವಾದ್ರಾ ನಿನ್ನೆ ಪ್ರಶ್ನಿಸಿದ್ದಾರೆ. 6 ಅನರ್ಹ ಶಾಸಕರನ್ನ ಹೊರತುಪಡಿಸಿ 62 ಸದಸ್ಯರ ಸದನದಲ್ಲಿ Congress ಈಗ 34 ಶಾಸಕರನ್ನ ಹೊಂದಿದೆ. Congress ಬೆಂಬಲಿಸಿದ್ದ 3 ಸ್ವತಂತ್ರ ಶಾಸಕರು ಕೂಡ ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅಡ್ಡ ಮತದಾನ ಮಾಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರಿಗೆ ತಮ್ಮ ಇಷ್ಟದ ಸರ್ಕಾರವನ್ನ ಆಯ್ಕೆ ಮಾಡುವ ಹಕ್ಕಿದೆ. Himachal Pradesh ದ ಜನರು ಈ ಹಕ್ಕನ್ನ ಬಳಸಿಕೊಂಡರು ಮತ್ತು ಸ್ಪಷ್ಟ ಬಹುಮತದೊಂದಿಗೆ Congress ಸರ್ಕಾರವನ್ನ ರಚಿಸಿದ್ರು. ಆದರೆ BJP ಹಣದ ಅಧಿಕಾರವನ್ನ ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಜನರ ಈ ಹಕ್ಕನ್ನ ಹತ್ತಿಕ್ಕಲು ಬಯಸುತ್ತದೆ. ಏಜೆನ್ಸಿಗಳ ಶಕ್ತಿ ಮತ್ತು ಕೇಂದ್ರದ ಶಕ್ತಿ ಎಂದು ಪ್ರಿಯಾಂಕಾ ಗಾಂಧಿ ಹಿಂದಿಯಲ್ಲಿ ಮೈಕ್ರೋಬ್ಲಾಗಿಂಗ್ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.